ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಈಗ ಬಂಜರು ಭೂಮಿಯಲ್ಲಿ ಫಲವತ್ತಾದ ಬೆಳೆಯನ್ನ ಬೆಳೆದು ಸೀತಾಫಲದ ಫಸಲನ್ನ ತೆಗೆದಂತಹ ರೈತರ ಜೊತೆಗಿದ್ದೀವಿ. ಬನ್ನಿ, ನೇರವಾಗಿ ಆ ರೈತರನ್ನ ಮಾತಾಡಿಸಿ ಈ ಯಶಸ್ಸಿನ ಗುಟ್ಟನ್ನ ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ.
ಏನ್ ಸರ, ಇಂತಹ ಬಂಜರು ಭೂಮಿಯನ್ನ ಖರೀದಿ ಮಾಡ್ಕೊಂಡು, ಇದನ್ನ ಯಾರೂ ಖರೀದಿ ಮಾಡ್ಲಿಲ್ಲ ಅಂತ ಹೇಳಿದ್ರಿ, ಅಂತದನ್ನ ನೀವು ಖರೀದಿ ಮಾಡ್ಕೊಂಡು ಈಗ ಸೀತಾಫಲವನ್ನ ಬೆಳೆದಿರಲ್ಲ, ಯಾವ ರೀತಿ ಸ್ಟಾರ್ಟ್ ಆಯ್ತು ಈ ಜರ್ನಿ ಅಂತ?
ನಮಸ್ಕಾರ ರೈತ ಮಿತ್ರರೇ, ನಾನು ರಾಜೇಶ್ ಸಾಬ್ ಯಲಬುರ್ಗಿ ಅಂತ. ನಾನು ಸುಮಾರು 2 ವರ್ಷದಿಂದ 3 ವರ್ಷದಿಂದ ಈ ಒಂದು ಕೃಷಿಯನ್ನು ಮಾಡೋಕ್ಕೆ ಪ್ರಾರಂಭಿಸಿದ್ದೇನೆ. ಇದಕ್ಕೆ ಮುಖ್ಯ ಮೂಲ ಪ್ರೇರಣೆ ಶಿವಕುಮಾರ್ ಇಲಾಳಮಠ ಅಂತ ಒಬ್ಬರು ರೈತರು. ಅವರು ರೈತರ ಹೊಲಕ್ಕೆ ನಾನು ಭೇಟಿ ಕೊಟ್ಟಾಗ ನಾನು ಕೃಷಿ ಒಟ್ಟು ಏನಾದರೂ ಒಂದು ತೋಟಗಾರಿಕೆ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಆ ಸಂದರ್ಭದಲ್ಲಿ ಅವ್ರನ್ನ ಭೇಟಿ ಆದಾಗ ಅವರು ಅಂದರು, ಇಲ್ಲ ನೀನು ದಾಳಂಬ್ರಿ ಕೃಷಿಕ್ಕಿಂತ ನೀನು ಸೀತಾಫಲ ಕೃಷಿ ಮಾಡ, ಭೂಮಿ ಬಂಜರು ಭೂಮಿ ಐತೆ, ಆ ಬಂಜರು ಭೂಮಿಗೆ ಅದು ದಾಳಂಬ್ರಿ ಸೂಕ್ತ ಅಲ್ಲ, ನೀನು ಸೀತಾಫಲ ಮಾಡಿದ್ರೆ ಒಳ್ಳೆ ಇಳುವರಿ ತೆಗಿಬೋದು ಅಂತ ನನಗೆ ಅವರು ಪ್ರೇರಣೆ ಮಾಡಿದರು. ಅದ್ರ ಜೊತೆಗೆ ಅವರು ಸಹಾಯಕರಾದಂಥ ಖಾನ್ ಸಾಬ್ರ ಅಂತಿದ್ದಾರೆ, ಅವರು ಕೂಡ ಅದನ್ನೇ ರೆಕಮೆಂಡ್ ಮಾಡಿದರು. ಆಮೇಲೆ ಅದನ್ನ ಅನ್ಕೊಂಡು ನಾನು ಮಹಾರಾಷ್ಟ್ರದ ಬಾರ್ಶಿಯಿಂದ ಈ ಒಂದು ಹಗಿಗಳನ್ನು ತರಿಸಿದೆ. ಸುಮಾರು ಆವಾಗಿನ 3 ವರ್ಷದಿಂದ 85 ರೂಪಾಯಿ ಇಲ್ಲಿಗೆ ಬಂದು ಇಳಿಸಿ ಹೋದ್ರು. ಆ 3 ವರ್ಷದ ಮೇಲೆ ಇದನ್ನ ಇಲ್ಲಿಂದ ಸಾಗುವಳಿ ಮಾಡ್ಕೊಂತ ಮಾಡ್ಕೊಂತ ಬಂದೆ. ಬಂದ ನಂತರ ಇದ್ರ ಫಸ್ಟ್ ಪೀಕ್ ನನಗೆ ಈ ಪೀಕ್ ತೆಗೆದದ್ದು ಏನ್ರಿ. ಸುಮಾರು ನಾನು ಈಗಾಗಲೇ ಒಂದು 6 ಟನ್ ಅಂತ ಹೆಚ್ಚು ಮಾಲ್ ನಾನು ಮಾರ್ಕೆಟಿಗೆ ಹೊಸಪೇಟು, ಇಲ್ಕಲ್ಲು, ಕುಷ್ಟಗಿ ಈ ರೀತಿ ಕಳಿಸಿದ್ದೀನಿ. ಈಗ ಕೊನೆ ಹಂತದಲ್ಲಿ ಬಂದಿದೆ ಏನು ಸರ್. ನಾನು ಈ ಒಂದು ಕೃಷಿ ಒಳಗೆ ಭಾಳ ತೃಪ್ತಿ ಅನ್ಸುತ್ತ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ. ನಾನು ಮತ್ತೆಲ್ಲ ರಾಜಕಾರಣ ಅದು ಇದೆಲ್ಲ ಮಾಡ್ಕೊಂಡಿದ್ದೆ, ಅದಕ್ಕಿಂತ ಅದು ಅಲ್ಲೇನು ನೆಮ್ಮದಿ ಅನ್ಸ್ಲಿಲ್ಲ. ಬಟ್ ಇದ್ರೊಳಗೆ ನಮ್ಮ ಭೂಮಿಯೊಳಗೆ ಕೃಷಿ ಮಾಡ್ಕೊಂಡು ನಾವು ನಮ್ಮ ಸಂಸಾರ ಇಷ್ಟು ಎಲ್ಲರೂ ಆರಾಮಾಗಿ ಜೀವನ ಸಾಗ್ಸಾಕತ್ತೀವಿ ಅಂತ ಭಾಳ ಹೆಮ್ಮೆ ಅನ್ಸಾಕತ್ತ ನನಗೆ ಸರ್. ಇದು ನೋಡ್ರಿ, ನಾನು 3 ವರ್ಷಕ್ಕಿಂತ ಕೆಳಗಿದ್ ಮೊದ್ಲು ಹಚ್ಚಿರೋದು. ಈ 3 ವರ್ಷದ ಮೇಲೆ ಇದೇ ಮೊದಲನೇದಾಗಿ ಈಗ ಇಳುವರಿ ಬಂದಿದ್ರೆ. ಇದ್ರ ತಳಿ ಹೆಸರು NMK gold ಅಂತ.
NMK gold.
NMK gold ಇದ್ರ ನೇಮ್. ಈ NMK gold ನೋಡ್ರಿ, ಸುಮಾರು ನನ್ನ ಹೊಲದೊಳಗ ಲೆಕ್ಕ ಮಾಡ್ರಿ, ಇದು ಕಮ್ಮಿ ಅಂದ್ರೂ 600-700 ಗ್ರಾಮ್ ಬರ್ತದೆ ಒಂದು ಹಣ್ಣು. ಏನ್ರಿ, ಒಳ್ಳೆ ಇಳುವರಿ ಬರ್ತಾ. ಆಮೇಲೆ ಜಾಸ್ತಿ ಏನು ಕೆಮಿಕಲ್ಸ್ ಹಾಕಲ್ಲ ನಾನು, ನ್ಯಾಚುರಲ್ ಆಗೇ ಬೆಳೆಸ್ತೀನಿ, ಸಗಣಿ ಗೊಬ್ಬರ ಅಂಥದ್ದೆಲ್ಲ ಹಾಕ್ಕೊಂಡು. ಆಮೇಲೆ ಒಳ್ಳೆ ಇಳುವರಿ ಇದೆ. ಆಮೇಲೆ ಬೇರೆ ರೈತರು ಕೇಳ್ಪಟ್ಟಿದ್ದೀನಿ, ಆ ಸ್ವಲ್ಪ ಹಣ್ಣಾಗನ ಹುಳ ಬೀಳ್ತಾವ ಹಂಗಂತ. ದೇವ್ರ ದಯದಿಂದ ನನ್ನ ಹಣ್ಣು ಗಿಡದೊಳಗಿನ ಒಟ್ಟ ಹಣ್ಣಿಗೆ ಹುಳ ಬೀಳೋದಿಲ್ಲ, ಒಳ್ಳೆ ಕ್ವಾಲಿಟಿ ಇದೆ. ಹೊಸಪೇಟೆ ಒಳಗೆ ನನ್ನ ಹಣ್ಣಿಗೆ ಭಾಳ ಡಿಮ್ಯಾಂಡ್. ಅವರೆಲ್ಲ ಫೋನ್ ಹಚ್ತಿರ್ತಾರೆ ಅಲ್ಲಿ ಮಾರಾಟಗಾರರು, ಹಣ್ಣು ತಮ್ಮಂದು ಕೊಡ್ರಿ ಕೊಡ್ರಿ ಅಂತ. ನನಗೆ ಅಲ್ಲಿಕ್ಕಿಂತ ಇಲ್ಲೇ ಬೇಡಿಕೆ ಇರೋದ್ರಿಂದ ನಾ ಇಲ್ಲೇ ಇಲ್ಕಲ್ಲು ಕುಷ್ಟಗಿಯಲ್ಲೇ ಕೊಡಾಕತ್ತೀನಿ ಏನ್ರಿ.
ಇದು ನಮ್ಮ ನ್ಯಾಚುರಲ್ ಆಗಿ ಬಳಸಕ್ಕೂ ಒಳ್ಳೆ ರೈತರಿಗೆ, ಬಡ ರೈತರಿಗೆ ಭಾಳ ವರದಾನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನ್ ಸರ್?
ಸರ, ಈಗ ಮೂರನೇ ವರ್ಷಕ್ಕ ಈ ರೀತಿಯಾಗಿ ನಿಮ್ಮ ತೋಟದಿಂದ ಸೀತಾಫಲಗಳು ಈ ರೀತಿಯಾಗಿ ಬರ್ಲಿಕತ್ತಾವು.
ಹೌದು ಸರ್.
ಮೊದಲು ಫಸ್ಟ್ಗೆ ಹಚ್ಚಿದ್ರಲ್ಲ, ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ? ಇದು ಹಣ್ಣು ಕೊಡ್ಲಿಕ್ಕೆ ಯಾವಾಗ ಸ್ಟಾರ್ಟ್ ಮಾಡುತ್ತೆ ಇದು?
ಈಗ ನೋಡ್ರಿ, ಫಸ್ಟ್ ನಾವು ಸ್ಟಾರ್ಟ್ ಹಚ್ಚಿದಾಗ ಇಷ್ಟ ಐತಿ ಆಗಿದ್ದು ಗಿಡ ಇಷ್ಟ ಸುಮ್ಮನೆ ಎರಡು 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 ಫುಟ್ ಅದನ್ನ ತಂದು ಹಚ್ಚಿದ ಮೇಲೆ ಇದನ್ನೆಲ್ಲ 2.5 ಒಂದು 6 ತಿಂಗಳಾದ್ಮೇಲೆ ಇದು ಚಿಗುರು ಬರ್ತದೆ ಸರ್.
ಗಿಡ ಇಷ್ಟೇ. ಹ್ಮ್ ಹ್ಮ್
ಚಿಗುರು ಬಂದ್ಮೇಲೆ ಆ ಚಿಗುರನ್ನೆಲ್ಲ ಇದನ್ನ ಟಾಪ್ ಹೊಡಿತೀವಿ.
ಹ್ಮ್
ಟಾಪ್ ಹೊಡೆದು ಮತ್ತೆ ಬ್ರಾಂಚಸ್ ಬರ್ತಿರ್ತಾವೆ.
ಹ್ಮ್ ಹ್ಮ್ ಹ್ಮ್
ಹಂಗ ಇದು 3 ವರ್ಷದವರೆಗೆ ಇದು ಪ್ರೊಸೆಸ್. ಇದು ಸಣ್ಣದಿದ್ದನ್ನ ಬ್ರಾಂಚಸ್ ಬರಂಗ್ ಕಟ್ ಮಾಡ್ಕಂತ ಕಟ್ ಮಾಡ್ಕಂತ ಅಂದ್ ಈ ಆಕಾರಕ್ಕೆ ತಂದು ನಿಂತಿದ್ವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕಾಣ್ತಾರೆ ನೋಡ್ರಿ, ಇಷ್ಟೆಲ್ಲ ದೊಡ್ಡದಾಗಿದೆ.
ಹ್ಮ್ ಹ್ಮ್
ಆಮೇಲೆ 3ನೇ ವರ್ಷಕ್ಕೆ ನಾವು 5ನೇ ತಿಂಗಳದೊಳಗೆ ಗಿಡನ ಕಟ್ ಮಾಡಿದ್ವಿ.
ಹ್ಮ್
ಕಟ್ ಮಾಡಿ ಪ್ರೋನಿಂಗ್ ಅಂತಾರೆ ಅದಕ್ಕೆ, ಅದನ್ನ ಕಟ್ ಮಾಡಿ ಕೈ ಬಿಟ್ವಿ.
ಹ್ಮ್ ಹ್ಮ್
ಆಮೇಲೆ ಅದಕ್ಕಿಂತ ಮುಂಚೆಗೆ ನಾವು ಮಾರ್ಚ್ ಫೆಬ್ರವರಿಲಿಂದ ನೀರು ಈ ಗಿಡಕ್ಕೆ ಕೊಡಲ್ಲ, ಡ್ರೈ ಬಿಡ್ತೀವಿ.
ಹ್ಮ್ ಹ್ಮ್
ಡ್ರೈ ಬಿಟ್ಟಾದ್ಮೇಲೆ 5ನೇ ತಿಂಗಳದೊಳಗೆ ಕಟ್ ಮಾಡಿದ್ವಿ. ಕಟ್ ಮಾಡಿದ್ಮೇಲೆ ಮತ್ತೆ 20 ದಿವಸ ನೀರು ಕೊಡಲ್ಲ ಇದಕ್ಕೆ.
ಹ್ಮ್ 20 ದಿನ ತನಕ ನೀರು ಕೊಡಬಾರ್ದು.
ಮತ್ತೆ ಕಟ್ ಮಾಡಿದ್ಮೇಲೆ ಇದ್ರದ್ದು ಏನೋ ವೈಶಿಷ್ಟ್ಯ ಅದ.
ಯಾಕೆ ಸರ್, ಯಾಕೆ ನೀರು ಕೊಡಬಾರ್ದು?
ಇದ್ರೊಳಗೆ ವಿಶೇಷ ಏನಂತಂದ್ರೆ ಎಲ್ಲಾರು ಸೀತಾಫಲ ಬೆಳಿಬೋದು, ಬಟ್ ಇದ್ರೊಳಗೆ ಬಹಳ ಒಂದು ವಿಶೇಷ ಅಡುಗೆ ಐತಿ. ಏನಪ್ಪಾ ಅಂದ್ರೆ ಅದು ಇದು ಫ್ಲವರ್ ಸೆಟ್ಟಿಂಗ್ ಮಾಡೋದು.
ಹ್ಮ್ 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 ಓ, main flower setting ಮಾಡ್ಬೇಕು.
Flower setting main ಇದ್ರೊಳಗೆ ಸೀತಾಫಲದ ಫ್ಲವರ್ ಸೆಟ್ಟಿಂಗ್.
ಹ್ಮ್
ಫ್ಲವರ್ ಸೆಟ್ಟಿಂಗ್ ಆದ್ರೆ ಆ ರೈತ ಆ ವರ್ಷ ಸಕ್ಸಸ್ ಆದ್ನಂತ.
ಹ್ಮ್ ಹ್ಮ್
ಅದ್ರೊಳಗೆ ಏನಾದ್ರೂ ಸ್ವಲ್ಪ ನೀರು ಕೊಡೋದ್ರೊಳಗೆ ಹೆಚ್ಚು ಕಡಿಮೆ ಆಗಿ ಏನಾದ್ರೂ ಫ್ಲವರ್ ಸೆಟ್ಟಿಂಗ್ ಎಲ್ಲ ಡ್ರಾಪ್ ಆಗಿಬಿಡ್ತಾ ಆ ವರ್ಷ ಇಡೀ ಪೀಕ ಲಾಸ್ ಆಗಿಬಿಡುತ್ತೆ, ಉದ್ರಿ ಬಿಡುತ್ತ.
ಅಷ್ಟು ಉದುರಿ ಬಿಡುತ್ತೆ,
ಸುಮ್ಮನೆ ಗಿಡಕ್ಕೆ 4-5 ಬಂದ್ರೆ ರೈತರಿಗೆ ಭಾಳ ಲಾಸ್ ಆಗುತ್ತೆ.
ಲಾಭ ಆಗಲ್ಲ.
ಅದಕ್ಕೆ ರೈತ ಬಾಂಧವರು ಭಾಳ ವಿಶೇಷವಾಗಿ ಈ ಸೀತಾಫಲ ಬೆಳೆಯೋರು ರೈತರು ಆ ಹೂ ಡ್ರಾಪ್ ಆಗ್ಲಾರ್ದ ನೋಡ್ಕೋಬೇಕಾರ ಅಲ್ಲಿರ್ತಕ್ಕಂಥ ತೋಟಗಾರಿಕೆ ಅಧಿಕಾರಿಗಳನ್ನ ಆಗಲಿ ಅಥವಾ ಮಾಹಿತಿ ಯಾರು ಪಡೆದಿರ್ತಾರ ಅವ್ರ ಮಾಹಿತಿ ತಗೊಂಡು ರೈತರು ಆ ರೀತಿ ಸಲಹೆ ತಗೊಂಡು ಮಾಡಿದ್ರೆ ಮಾತ್ರ ಅವ್ರು ಸಕ್ಸಸ್ ಆಕಾರ.
ಹ್ಮ್ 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 ಸಲಹೆ ತಗೋಬೇಕಂತ.
ಸ್ವಲ್ಪ ಅದೇನ್ ಮಾಡ್ತಪ್ಪ ಅಂತ ಏನ್ರ ಹೆಚ್ಚು ಕಡಿಮೆ ಮಾಡಿದ್ರ ರೈತರು ಲಾಸ್ ಆಗ್ತಾ ಚಾನ್ಸಸ್ ಇರ್ತ. ಸುಮ್ಮನೆ ಏನಪ್ಪ ಸೀತಾಫಲ ಹಾಕಿದ್ವಿ ಅದು ಬರೇ ಹೂ ಡ್ರಾಪ್ ಆಗತ್ತಾ ನಮ್ಗೆ ಸರಿ ಆಗಲ್ಲ ಅಂತ ಈ ಸೀತಾಫಲಕ್ಕೆ ಕೆಟ್ಟ ಹೆಸರು ಕೊಡ್ಬೇಡ್ರಿ.
ಹ್ಮ್ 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 ಹಾ, ಸರಿಯಾಗಿ ಮಾರ್ಗದರ್ಶನ ತಗೊಂಡ್ ಮಾಡ್ಬೇಕ.
ರೈತರು ನಾವು ಅದನ್ನ ಸರಿಯಾಗಿ ಮಾಡಿದ್ರೆ 100% ನಮ್ಮ ಮಾರ್ಗದರ್ಶನ ಮಾಡಿದ್ರ ನಿಜವಾಗ್ಲೂ ಬಡವರ ಆಧಾರ ಇದು.
ಹ್ಮ್ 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 ಹ್ಮ್
ಬಡವರ ಬಂದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರ ನಾವು ನೋಡ್ರಿ ಎಲ್ಲ ಬೇರೆ ಬೇರೆ ಹಣ್ಣಿನ ಬೆಳೆಗಳು ಸಾಕಷ್ಟು ವಿಷಕಾರಿ ಔಷಧ ಹೊಡಿತಾರ.
ಹ್ಮ್ ಇದಕ್ಕ ನೀವೇನ್ ಕೆಮಿಕಲ್ ಸ್ಪ್ರೇ ಮಾಡಿಲ್ರಿ?
ಇದು ಬಳಸ್ಕೊಳಂಗಿಲ್ಲ, ಭಾಳ ಮಾಡಲ್ಲ.
ಹ್ಮ್
ಭಾಳ ಅಂದ್ರೆ 90% ಮಾಡಲ್ಲ.
ಹಾ ಹಾ ಹಾ
ಸುಮ್ಮನೆ ಇದು ಮಿಲಿಬಗ್ ಅಂತ ಒಂದು ವೈಟ್ ಒಂದು ಹುಳ ಬರ್ತಾ, ಅದ್ರ ಸಲುವಾಗಿ ಒಂದು ಸಾದಾ ಒಂದು ಬೇವಿನ ಎಣ್ಣೆ, ಅದು ಇದನ್ನ ಆರ್ಗ್ಯಾನಿಕ್ ನೀಮ್ ಆಯಿಲ್, ಅದನ್ನ ಅದ್ರ ಜೋಡಿಗೆ ಒಂದು ಯಾವ್ದು ಕ್ಲೋರೋನೋ ಇನ್ನೊಂದು ಸಿಗುತ್ತಾ ಅದ್ ಮಿಕ್ಸ್ ಮಾಡಿ ಅಷ್ಟ ಸ್ಪ್ರೇ ಮಾಡ್ತೀವಿ.
ಹ್ಮ್ ಅದು ಆರ್ಗಾನಿಕ್. ಹಾ, ಬೇವಿನ ಎಣ್ಣೆ. ಹ್ಮ್ ಹ್ಮ್ ಹ್ಮ್
ಅದು ಯಾವಾಗ ಒಮ್ಮೆ ಭಾಳ ಆಯ್ತಪ್ಪ ಅಂದ್ರೆ ಉಳ್ದಂತೆ ಇದಕ್ಕೇನ್ ಯಾವ್ದು ಡಿಸೀಸ್ ಬರಲ್ಲ.
ಹ್ಮ್ ಆ ಹುಳು ಬರ್ಲಿಲ್ಲ ಅಂದ್ರೆ ಈ ಒಡೆಯ ಅವಶ್ಯಕತೆನೇ ಇಲ್ಲ.
ನಾವ್ ಅದಕ್ಕಂತ ಅವಶ್ಯಕತೆನೇ ಇಲ್ಲ. ಏನ್ರಿ, ನ್ಯಾಚುರಲ್ ಆಗಿರ್ತ.
ಹಂಗ ನ್ಯಾಚುರಲ್ ಆಗಿ ಬರುತ್ತೆ. ಹ್ಮ್
ಅದು ಒಂದು ಫುಡ್ ಫ್ಲೈ ಅಂತ ಒಂದು ಹುಳ ಬರ್ತದೆ ಇದಕ್ಕೆ.
ಹ್ಮ್
ಇದಕ್ಕೆ ಏನಾರ ಕಚ್ ಕುಂತ್ರ ಹುಳ ಆಗೋ ಚಾನ್ಸಸ್ ಇರ್ತ.
ಹ್ಮ್
ಆ ಫುಡ್ ಫ್ಲೈ ಬರಬಾರ್ದಂತ ಅಲ್ಲಿ ಹಾಕಿ ಬ್ಯಾರಿ ಕಂಪ್ನಿ ಟಾಪ್.
ಹ್ಮ್ ಹಾ, ತೊಂಬೋ ಅಪ್ಪೆ ನೋಡಮ್ಮ, ತೊಂಬೋ. ಅದನ್ನ ಹಾಕ್ಬೇಕು ಪ್ರತಿಯೊಂದು ಗಿಡಕ್ಕೂ ಹಾಕ್ಬೇಕನ್ರಿ?
ಹಾ, ಅದ್ 4-5 ಗಿಡಕ್ಕೆ ಒಂದೊಂದು ಹಾಕಿರ್ ಪರ.
ನಾಲ್ಕೈದು ಗಿಡಕ್ಕೆ ಒಂದೊಂದು ಹಾಕ್ಬೇಕು.
ಹ್ಞೂ ಏನ್ರಿ, ಅದು 80 160 ರೂಪಾಯಿ ಒಂದು ಬೀಳ್ತ್ರಿ ಅದು.
ಹೆಂಗೊಂದ್ ಬೀಳತ್ತೆ ಅದು? 160.
ಐಸ್ ಕಾಡ್ಲಿ ಹಾಂ ಬೀಳ್ತಾವ್ರಿ.
ಆ ಹುಳ ಎಲ್ಲ ಬಂದು ಅದ್ರಾಗ ಬೀಳ್ತಾವನ್ರಿ? ಹ್ಮ್ ಹ್ಮ್
ಏನ್ರಿ, ಇದು ಅದ್ರೊಳಗೆ ಇವತ್ತು ಮೊನ್ನೆ ಕ್ಲೀನ್ ಮಾಡೇನ್ರಿ ಇದನ್ನ.
ಹಾ, ಇರ್ಲಿ ಸರ್. ಓಕೆ, ಇದು ಬ್ಯಾರಿಕ್ ಕ್ಯಾಚ್ ಅಂತನಾ?
ಹ್ಞೂ ಹ್ಞೂ ಬ್ಯಾರಿ ಕಂಪ್ನಿ ಇದ್ರಿ ಇದು. ಹ್ಞೂ ರೀ, ಹ್ಞೂ ಹ್ಞೂ ರೀ, ಕ್ಯಾಚ್ ಮಾಡತ್ರಿ.
ಹಾ ಹಾ, ಹುಳು ಎಲ್ಲ ಕ್ಯಾಚ್ ಮಾಡತ್ತೆ ಅದು.
ಇದು ಬಿಸ್ಕೆಟ್ ಏನಿಲ್ಲ, ಆ ಬಿಸ್ಕೆಟ್ ಐತಲ್ರಿ, ಆ ಬಿಸ್ಕೆಟ್ ಸ್ಮೆಲ್ ಐತಿ ನೋಡ್ರಿ.
ಇದ್ರಾಗ ಏನ್ ಲೈಟ್ ಗೀಟ್ ಇರುತ್ತಾ? ಓಹೋ, ಇಲ್ಲೈತಲ್ಲ ಅದೇ ಬಿಸ್ಕೆಟ್ ಅಂತ.
ಹಾಂ ಹಾಂ, ಆ ಸ್ಮೆಲ್ ಐತ್ರಿ ಅದು.
ಈ ಪ್ಲಾವಿಡ್ ತರ ಇದೆಲ್ಲ ಬಿಸ್ಕೆಟ್ ಅದು.
ಹಾಂ ಹಾಂ, ಬಿಸ್ಕೆಟ್ ರೀ. ಅದ್ರ ಸ್ಮೆಲ್ ಹೆಂಗಿರ್ತಂದ್ರಿ ಸೇಮ್ ಇದು ಫ್ಲವರ್ದು ಏನು ವಾಸನೆ ಇರ್ತಲ್ರಿ, ಅದೇ ವಾಸನೆ ಇರ್ತದೆ.
ಓಹೋ, ಹ್ಮ್ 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 ಆ ಥರ ಐತ್ರಿ.
ಅದೇನು ಫೈಸನ್ ಅಲ್ಲ ಏನ್ರಿ.
ಹಾ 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 ಹಾ, ಹೌದ್ರಿ ಸರ್.
ಹ್ಞೂ, ಅದು ಸೇಮ್ ಅದೇ.
ಓಕೆ, 182 ರುಪೀಸ್ ಇದೆ ಐತ್ರಿ ಇದು.
ಹಾಂ ಹಾಂ, 170 ಕೊಡ್ತಾರೆ ರೀ ಅದನ್ನ.
ಹ್ಮ್ ಹಾಂ ಹಾಂ
ಇದನ್ನ ಎಲ್ಲ ಅಲ್ಲೊಂದು ಅಲ್ಲೊಂದೆಲ್ಲ ಹಾಕ್ತಿವಿ. ಆಮೇಲೆ ಅದು ಸಣ್ಣ ದ್ವಾಮಿ ಬರಬಾರ್ದು ಅಂತಂದು ಆ ಅಂಟು ಪೇಪರ್ ಇರ್ತಲ್ಲ, ಅದನ್ನ ಕಟ್ತೀನಿ.
ಹ್ಮ್ ಹ್ಮ್ ಹ್ಮ್
ಇಷ್ಟ ಮಾಡ್ಕೊಂಡು ಮೊದ್ಲೆಲ್ಲ ಈ ರೆಸ್ಟ್ ಪೀರಿಯಡ್ ಬಿಟ್ಟು ಹೊತ್ನ್ಯಾಗ ಇವಕ್ಕ ಒಂದೊಂದು ಮಾತಾಗ ಒಂದು ಗಿಡಕ್ಕೆ 2 ಪುಟ್ಟಿ ಅಷ್ಟು ಸಗಣಿ ಗೊಬ್ಬರ ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್
ಈಗ 2 ವರ್ಷ ಬರೀ ಸಗಣಿ ಗೊಬ್ಬರ ಹಾಕಿದ್ದೀನಿ. ಈ ಸಾರಿ ಸ್ವಲ್ಪ ಬೇರೆ ಕುರಿ ಗೊಬ್ಬರ ಆಮೇಲೆ ಕೋಳಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಅದನ್ನ ಕೊಡ್ಬೇಕಂತ ಅನ್ಕೊಂಡಿದ್ದೀನಿ.
ಹ್ಮ್
ಏನ್ರಿ, ಇದು ಕೊಟ್ಟು ಒಳ್ಳೆ ಇಳುವರಿ ತೆಗಿಬೇಕಂತ.
ಹ್ಮ್
ಈ ವರ್ಷ ನನ್ಗೆ ಸುಮಾರು ಒಂದು 6 ಟನ್ ಆಲ್ರೆಡಿ ಮಾಲ್ ತೆಗ್ದಿದ್ದೀನಿ. ಈಗ 2 ಎಕರೆಗೆ 6 ಟನ್ ಮಾಲ್ ತೆಗೆದಿದ್ದೀನಿ.
1 ಎಕರೆ, 2 ಎಕರೆದಲ್ಲಿ 6 ಟನ್ ಬಂದಿದೆ. ಹ್ಮ್ ಹ್ಮ್ ಹ್ಮ್
ಮಾರ್ಕೆಟ್ ಸ್ಟಾರ್ಟಿಂಗ್ ಎಲ್ಲ ಒಳ್ಳೆ ರೇಟ್ ಇತ್ತು, 120-30 ರೂಪಾಯಿ ತನಕ ಕೊಟ್ಟೆ. ಈಗ ಸ್ವಲ್ಪ ರೇಟ್ ಡೌನ್ ಆಗೈತೆ, 80 ರೂಪಾಯಿ ಮಾರ್ಕೆಟ್ ಹೋಗುತ್ತೆ ನಮ್ಮ ಮಾಲ್.
ರೇಟ್ ಡೌನ್ ಆಯ್ತು. ಹ್ಮ್ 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 ಇದರಿಂದ ನಿಮಗೆ ಲಾಭ ಆಗಿದೆ?
ಹಾಂ ರೀ, 100% ಲಾಭ ಆಗಿದೆ.
ಹ್ಮ್ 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 ಲಾಸ್ ಏನಾಗಿಲ್ರಿ?
ಏನ್ ರೀ, ಒಳ್ಳೆ ಲಾಭ, ಲಾಸ್ ಆಗಿಲ್ಲ. ನಾನು ಮಾಡಿದ್ದು ಸುಮಾರು ಒಂದು ವರ್ಷಾನುಗಟ್ಲೆ ಖರ್ಚು ಮಾಡಿದ್ದು ಹಿಡ್ಕೊಂಡು 1 ಲಕ್ಷ ರೂಪಾಯಿ ಖರ್ಚಾಗಿಲ್ಲ.
ಹ್ಮ್ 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 ಹ್ಮ್
ಏನ್ ರೀ, ನನ್ನ ಹೆಂಡ್ತಿ ನಾವೆಲ್ಲ ಕಲ್ತು ನಾವೇ ಸ್ವಂತ ಕಟಿಂಗ್ ಮಾಡೋದು ಅದು ಮಾಡೋದಲ್ಲ ನಾವೇ ಮಾಡೋದು ಎಲ್ಲ ಹಾಳಾಗ್ತಲ್ಲ.
ನೀವೇ ಮಾಡಿರಲ್ಲ? ಈ ಆಳ್ ಹಚ್ಚಿಲ್ಲ ಯಾರನ್ನು? ಯಾಕೆ ಸರ್?
ಈ ಫ್ರೂಟ್ಸ್ ಕಟ್ ಮಾಡ್ಬೇಕಾದ್ರೆ ನಾನು ಹಾಂ ರೀ,
ಬರ್ರಿ, ಅದ್ರ ಬಗ್ಗೆ ಮಾತಾಡ್ಕೋತ ಹೋಗೋಣ. ಹಾ ಅಪ್ಪಿ.
ನನ್ನ ಜೊತೆಗೇನ ನಾನು ಎಷ್ಟು ಕೆಲಸ ಮಾಡ್ತೀನಿ, ನನ್ನ ಹೆಂಡ್ತಿನೂ ಕೂಡ ಅಷ್ಟ ಕೆಲಸ ಮಾಡ್ತಾಳೆ.
ಹ್ಮ್
ಇದ್ರೊಳಗೆ ನಾವಿಬ್ರು ಮಾಡ್ತೀವಿ.
ಹ್ಮ್ ಮನೆಯವ್ರು ಅಷ್ಟು ಕೆಲಸ ಮಾಡ್ತಿದ್ದೀರಿ ಇದ್ರಾಗ?
ನನ್ನ ಮಕ್ಕಳೆಲ್ಲ ಬರ್ತೀವಿ ಅಂತಾರೆ, ನಾನೇ ಕರ್ಕೊಂಬರಲ್ಲ.
ಹಾ
ಏನ್ರಿ, ಇವ್ರ ಕೆಲ್ಸಕ್ಕೆ ಸಹಾಯ ಮಾಡ್ಬೇಕಂತಿರ್ತಾರ.
ಹಾ ಹಾ
ಬಟ್ ಇಲ್ಲೆಲ್ಲ ಸ್ವಲ್ಪ ವಿಷ ಜಂತುಗಳು ಇರ್ತಾವಲ್ಲ, ಕಸ ಭಾಳ ಇರೋದ್ರಿಂದ ಕರ್ಕೊಂಬರಲ್ಲ.
ಹಾ ಹಾ
ನಾವಿಬ್ರ ಇದು 2 ಎಕರೆ ಜಮೀನು ಆಗಿರೋದ್ರಿಂದ ನಾವಿಬ್ರು ನನ್ನ ಹೆಂಡ್ತಿ ನಾವು ಕಲ್ತ ಆರಾಮಾಗಿ ಕೆಲಸ ಮಾಡ್ಕೊಂತ ಜೀವನ ಸಾಗ್ಸಾಕತ್ತೀವಿ ನೋಡಿ ಸರ್.
ಹಾ
ಏನ್ರಿ,
ಓ, ನಿಮ್ಮ ಪತ್ನಿಯವರ ಸಹಕಾರವೂ ಕೂಡ ಇದರಲ್ಲಿ ಬಹಳಷ್ಟಿದೆ.
ನನ್ಗೆ ಹೆಚ್ಚು ಈ ಇದ್ರೊಳಗೆ ವಿಶೇಷ ಹಾಕಿ ಸಹಕಾರ, ನನ್ನ ಹೆಂಡತಿ ಸಹಕಾರ ಭಾಳ ಐತಿ.
ಹ್ಮ್ ಇದೆಲ್ಲ ಸರ್, ಮತ್ತೆ ಈ ಕಟಾವಿಗೆ ಅದು ಕಟಾವಿಗೆಲ್ಲ ಬಂತಂದ್ರ ನೀವ್ ಹೆಂಗ ಅದನ್ನ ನಿಭಾಯಿಸ್ಕೋತೀರಿ ಅಂತ?
ಏನ್ರಿ, ಹೌದು. ನಾನು ನನ್ನ ಹೆಂಡತಿ ಇಬ್ರು ಕಲ್ತ ನಾನು ಕಟ್ ಮಾಡಿದಂಗೆಲ್ಲ ಎಲ್ಲ ಅವ್ರು ಮಾಡ್ತಾರ ನನ್ನ ಜೊತೆಗೆ.
ಅವ್ರಿಗೂ ಬರುತ್ತೆ. ಹ್ಮ್
ಅವ್ರು ನಾನು ಕಟ್ ಮಾಡ್ದಂಗೆಲ್ಲ ಅಲ್ಲೆಲ್ಲ ಶೇಖರಣೆ ಮಾಡ್ತೀವಿ. ಅದ್ರೊಳಗೆ ಗ್ರೈಂಡಿಂಗ್ ಮಾಡ್ತೀವಿ, ದೊಡ್ಡದು ಸಣ್ಣದು ಮಾಡಿ ಎಲ್ಲ ಮಾಡ್ಕೊಂಡು ಕುಷ್ಟಗಿ, ಇಳಕಲ್ಲು, ಹೊಸಪೇಟೆ ಎಲ್ಲ ಹಿಂಗೆ ಮಾರ್ಕೆಟ್ ಕಳಿಸ್ತಿರ್ತೀವಿ.
ಹ್ಮ್
ಏನ್ ಸರ್?
ಇದನ್ನ ಇಬ್ರು ಕಟಿಂಗ್ ಮಾಡ್ತೀರಿ?
ಹಾಂ, ಹೌದು ಹೌದು, ಇಬ್ಬರು ಕಟಿಂಗ್ ಇಬ್ಬರು.
ಏನ್ ಸರ್, 2 ಎಕರೆದ್ದು ನೀವು ಇಬ್ರೇ ಹೆಂಗ್ ಎಷ್ಟ್ ದಿನ ಮುಗಿಯುತ್ತೆ ಸರ್ ಮಾಡಿದ್ರೆ?
ಹಾಂ, ಮಾಡ್ತೀವಿ. ನಾನು ಒಂದು ದಿವಸ ಕಟಿಂಗ್ ಮಾಡಿದ್ರೆ ಸುಮಾರು 30 ಬಾಕ್ಸ್ ಕಟ್ ಮಾಡ್ತೀವಿ.
ಹ್ಮ್ ಅಲ್ಲ, ಹಾರ್ವೆಸ್ಟಿಂಗ್ ಹೇಳೋದ್ ನೀವು.
ಸ್ವಲ್ಪ ಉಳಿತಾನ ಮತ್ತೊಂದು. ಹೌದು ಹೌದು.
ಇದು ಹಣ್ಣು ಅಷ್ಟೇ ಕಟಿಂಗ್ ನೀವೇ ಮಾಡ್ಕೋತೀರಿ, ಯಾರು ಲೇಬರ್ ಹಚ್ಚಲ್ಲ ಸರ್?
ಈಗ ಹಣ್ಣು ಕಟ್ ಹಾರ್ವೆಸ್ಟಿಂಗ್ ಹೌದು ನಾವೇ ಮಾಡ್ಕೊಳ್ಳೋದು. ಇಲ್ಲ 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 ಇಲ್ಲ.
ಈಜಿ ಅನ್ಸುತ್ತಾ ಅಥವಾ ಏನ್ ಟಫ್ ಇದೆಯಾ?
ಏನ್ ನಮ್ಗೇನ್ ಆರಾಮ್, ನಾವಿಬ್ರು ಫ್ರೀ ಆಗಿ ಆರಾಮ್ ಮಾತಾಡ್ಕಂತ ನಾವು ಕೆಲಸ ಮಾಡ್ಕೊಂತ ಹೋಗ್ಬಿಡ್ತೀವಿ.
ಹ್ಮ್ ಹ್ಮ್
ಇಲ್ಲೇ ಊಟ ಮಾಡ್ತೀವಿ, ಮತ್ತೆ ಮತ್ತೆ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ ಎಷ್ಟ್ ಬಸ್ ಮಾಡ್ತೀರಿ ಸರ್ ಇಬ್ರು ಮಾಡಿದ್ರೆ?
ಲೇಬರ್ ಮಾಡಿದ್ರೆ ಒಂದ್ ಸಾರಿ ಕಟ್ ಮಾಡ್ರೆ 30 ಬಾಕ್ಸ್ವರೆಗೆ ಕಟ್ ಮಾಡ್ತೀವಿ.
ಒಂದು ಒತ್ತಿಡೋದು
ಈಗ ಒತ್ತಿ ನನ್ನ ಹೆಂಡ್ತಿ ನಾವಿಬ್ರು ಕೆಲಸ ಒತ್ತಿಡ್ತೀವಿ. ಏನ್ರಿ, ಹೌದೌದು ಹೌದೌದು.
ಏನ್ ಸರ್ ನೀವು ಎಷ್ಟೊಂದು ಪರಿಶ್ರಮ ಪಡ್ತೀರಿ? ಹ್ಮ್
ಆಮೇಲೆ ಈಗ ಲೇಬರ್ ಹಚ್ಚೋದ್ರಿಂದ ನೋಡ್ರಿ, ಈಗ ನಿಮ್ ಉದಾಹರಣೆ ಹೇಳ್ಬೇಕಂದ್ರೆ, ಏ ಇಲ್ಲ ಇಲ್ಲ, ಈ ಹಣ್ಣು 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 ಕಟ್ ಮಾಡೋದು ನೋಡ್ರಿ.
ಹ್ಮ್ ನಾ ಅನ್ಕೊಂಡೆ ಗಿಡ ಕಟ್ ಮಾಡೋದ್ ಅನ್ಕೊಂಡೆ. ಹಾ, ಹಣ್ಣು ಕಟ್ ಮಾಡೋದಷ್ಟೇ. ಹಾ ಸರ್. ಹಾ.
ಈಗ.